ಏ ಪುಟ್ಟಿ, ಓದ್ಕೊಳ್ಳೋದು ಬಿಟ್ಬಿಟ್ಟು ಸುಮ್ಮನೆ ನಗ್ತಾ ಇದೆಯಲ್ಲ ಯಾಕೆ? ಅಕ್ಕ, ಇವತ್ತು ಸ್ಕೂಲಲ್ಲಿ ನಕ್ಕು ನಕ್ಕು ಸಾಕಾಯ್ತು. ಅದನ್ನ ನೆನಪಿಸ್ಕೊಂಡ್ರೆ ಈಗಲೂ ನಗು ಬರ್ತಾ ಇದೆ ಕಣೆ. ಹೌದಾ? ಅಂಥದ್ದೇನಾಯ್ತಪ್ಪ ನಗು ಅಂಥದ್ದು? ನೆಕ್ಸ್ಟ್ ವೀಕು ನಮ್ಮ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆಯಲ್ಲ, ಅದ್ರ ಪ್ರಾಕ್ಟೀಸ್ಗೆ ಎಲ್ಲರನ್ನೂ ಸೆಲೆಕ್ಟ್ ಮಾಡ್ತಾ ಇದ್ರು. ನಮ್ಮ ಕ್ಲಾಸಲ್ಲಿ ವಿಜೇತ್ ಅಂತ ಇದ್ದಾನಲ್ಲ, ನಿಂಗೆ ಗೊತ್ತಲ್ವಾ? ನಂಗೆ ಗೊತ್ತಪ್ಪ ವಿಜೇತ್. ಹೋದ ವರ್ಷ ಗಿಟಾರ್ ಬಾರಿಸ್ತಾ ತುಂಬ ಚೆನ್ನಾಗಿ ಹಾಡು ಹೇಳಿದ್ದ. ಎಲ್ಲ audience once more once more ಅಂತ ಹೇಳಿದ್ರು. ಓ, ನೀನು ನೆನಪಲ್ಲಿ ಇಟ್ಕೊಂಡಿದ್ಯಲ್ಲ ಅಕ್ಕ. ಅದೇ ಅವ್ನು ತುಂಬ ಚೆನ್ನಾಗಿ ಹಾಡ್ತಾನಲ್ಲ, ಅದಕ್ಕೆ ಮ್ಯಾಮ್ ಹೇಳಿದ್ರು ಈ ವರ್ಷನೂ ನೀನೊಂದು ಹಾಡು ಹೇಳಬೇಕು ಅಂತ. ಅವನು ಆಯಿತು ಅಂದ. ನೋಡು, ಜೇನದನಿಯೊಳೆ ಹೊಸ ಹಾಡಿದ್ಯಲ್ಲ, ಅದನ್ನು ಹಾಡು ಅಂತ ಹೇಳಿದ್ರು. ಅವ್ನು ಹಾಡೋಕ್ಕೆ ಶುರು ಮಾಡ್ದ ಅಕ್ಕ, ಇಡೀ ಕ್ಲಾಸೇ ನಗಕ್ಕೆ ಶುರು ಮಾಡಿಬಿಡ್ತು. ಅಯ್ಯೋ ಪಾಪ, ಯಾಕೆ ನಗ್ತಾ ಇದ್ರು? ನಗ್ದೆ ಇನ್ನೇನು ಮಾಡೋಕ್ಕಾಗುತ್ತೆ ಅಕ್ಕ, ಅವ್ನು ಎಷ್ಟು ಕೆಟ್ಟದಾಗ ಆಡ್ದ ಗೊತ್ತಾ? ನಾನೇ ಟ್ರೈ ಮಾಡ್ತೀನಿ, ಕೇಳಿಸ್ಕೊ. ಜೇನದನಿಯೋಳ ನೀಲ ಕಣ್ಣೋಳ ಸೊಬಗ ನೀ ತುಂಬಿದೆ. ಹೋ, ಈ ಥರ ಆಡ್ತಾ ಇದ್ನಾ? ಮೋಸ್ಟ್ಲಿ ಅವ್ನ ಗಂಟ್ಲು ಹೊಡೆದಿದೆ ಅನ್ಸುತ್ತೆ. ಅವ್ನ ಹಾಡು ಕೇಳಿ ಮ್ಯಾಮು, ವಿಜೇತ್ ನಿನ್ನ ವಾಯ್ಸ್ ಹೊಡೆದಿದೆ ಕಣಪ್ಪ, ಈ ವರ್ಷ ನೀನು ಹಾಡಬೇಡ, ನೆಕ್ಸ್ಟ್ ಇಯರ್ ಹಾಡುವಂತೆ ಅಂದ್ರ. ಆಗ ನಮ್ಮ ಕ್ಲಾಸಲ್ಲಿ ಭೀಷಣ್ ಇದ್ದಾನಲ್ಲ, ಅವನು ವಿಜೇತ್ ಅಂಕಲ್ ಹಾಡು ಹೇಳ್ಬಿಡಿ ಅಂಕಲ್ ಅಂದ. ಇಡೀ ಕ್ಲಾಸೇ ತುಂಬ ನಗಾಡೋಕೆ ಶುರು ಮಾಡಿಬಿಡ್ತು ಅಕ್ಕ. ನಕ್ಕು ನಕ್ಕು ಸಾಕಾಯಿತು. ಇದಾದಮೇಲೆ ಡ್ರೆಸ್ ಸೆಲೆಕ್ಟ್ ಮಾಡೋಕ್ಕೆ ಅಂತ ಗರ್ಲ್ಸ್ನೆಲ್ಲ ಆಡಿಟೋರಿಯಮಿಗೆ ಕರ್ಕೊಂಡು ಹೋದರು. ಎಲ್ರಿಗೂ ನಿಮ್ಮ ಬಟ್ಟೆ ಸೈಜು ಸರಿಯಾಗತ್ತಾ ಅಂತ ಹಾಕ್ಕೊಂಡು ಚೆಕ್ ಮಾಡೋಕೆ ಹೇಳಿದ್ರು. ನಮ್ಮ ಕ್ಲಾಸಲ್ಲಿ ಆಕೃತಿ ಇದ್ದಾಳಲ್ಲ, ಅವಳು ಯೂನಿಫಾರ್ಮ್ ತೆಗೆದು ಡ್ರೆಸ್ ಹಾಕೋತಾ ಇದ್ಲು. ಅವಳು ಒಳಗಡೆ ಬ್ರಾ ಹಾಕೊಂಡಿದ್ಲು ಅಕ್ಕ.
ಅದನ್ನ ನೋಡಿ ಫ್ರೆಂಡ್ಸ್ ಎಲ್ಲ ಅವಳನ್ನು ಆಕೃತಿ ಆಂಟಿ ಥರ ಬ್ರಾ ಹಾಕೊಂಡಿದ್ದಾಳೆ ಅಂತ ಅವಳನ್ನು ಆಕೃತಿ ಆಂಟಿ ಅಂತ ಎಲ್ಲರೂ ರೇಗಿಸ್ತಾ ಇದ್ರು. ಅಯ್ಯೋ ವಿಜೇತ್ ಅಂಕಲ್ಲು ಆಕೃತಿ ಆಂಟಿ, ಇವತ್ತಂತೂ ನಕ್ಕು ನಕ್ಕು ಸಾಕಾಯ್ತು. ಇದ್ರಲ್ಲೇನು ನಗಾಡೋದಿದೆ, ಇನ್ನು ಸ್ವಲ್ಪ ದಿನ ಅಷ್ಟೇ ನೀನು ನಿನ್ನ ಫ್ರೆಂಡ್ಸು ಆಕೃತಿ ಥರನೇ ಬ್ರಾ ಹಾಕೊಳ್ಳೇಬೇಕಾಗತ್ತೆ. ಆಮೇಲೆ ವಿಜೇತ್ ನೋಡಿ ಆಡ್ಕೋತಾ ಇದ್ರಲ್ಲ ಹುಡುಗರು, ಆ ಹುಡುಗರು ಎಲ್ಲರ ಗಂಟ್ಲು ಹೊಡೆಯುತ್ತೆ. ಇದೆಲ್ಲ ಚಿಕ್ಕೋರಿಂದ ದೊಡ್ಡೋರಾಗಬೇಕಾದ್ರೆ ಎಲ್ಲರಲ್ಲೂ ಆಗುವಂಥ ಒಂದು ಕಾಮನ್ ಬದಲಾವಣೆ ಅಷ್ಟೆ. ಹೌದಾ ಅಕ್ಕ? ಹೌದು ಪುಟ್ಟಿ, ನಾನು ಚಿಕ್ಕವಳಿದ್ದಾಗ ನಿನ್ನ ಥರನೇ ಇದ್ದೆ. ಈಗ ನನ್ನ ಬಾಡಿಲಿ ತುಂಬ ಚೇಂಜಸ್ ಆಗಿದೆ. ಇದೆಲ್ಲ ಹೇಗಾಗತ್ತೆ ಮತ್ತೆ ಯಾಕಾಗತ್ತೆ? ಗ್ರೋತು ಎಲ್ಲರ ಲೈಫಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟೇಜ್ ಪುಟ್ಟಿ. ಈ ಸ್ಟೇಜಲ್ಲಿ ನಾವು ಚಿಕ್ಕೋರಾಗಿದ್ದಾಗ ಬಳಸ್ತಾ ಇದ್ದ ವಸ್ತುಗಳು ಅಂದರೆ ನಮ್ಮ ಬಟ್ಟೆ ಚಿಕ್ಕದಾಗತ್ತೆ. ಆಮೇಲೆ ನಾವು ಆಟ ಆಡ್ತಾ ಇದ್ದಿದ್ದ ಆಟ ಸಾಮಾನುಗಳು ನಮಗೆ ಬೇಡ ಅನ್ಸೋಕೆ ಶುರುವಾಗುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತ ನಾನಿವಾಗ ನಿಂಗೆ ತಿಳಿಸ್ತೀನಿ ನೋಡು. ಇದಕ್ಕೆ ಕಾರಣ ಏನಂದರೆ, ನಮ್ಮ ಮೆದುಳಿನ ಕೆಳಭಾಗದಲ್ಲಿ ಒಂದು ಸಣ್ಣ ಬಟಾಣಿ ಶೇಪಲ್ಲಿರೋ ಗ್ಲ್ಯಾಂಡ್ ಇದೆ. ಅದನ್ನು ಪ್ಯೂಟಿಟರಿ ಗ್ಲ್ಯಾಂಡ್ ಅಂತ ಕರಿತೀವಿ. ಇದು ನಮ್ಮ ಗ್ರೋತ್ಗೆ ಮುಖ್ಯ ಕಾರಣ. ಪ್ರತಿಯೊಬ್ಬರ ಬೆಳವಣಿಗೆ ಹಂತದಲ್ಲಿ ಈ ಪ್ಯೂಟಿಟರಿ ಗ್ಲ್ಯಾಂಡ್ ಒಂದು ಹಾರ್ಮೋನ್ ಅಂದರೆ ಒಂದು ರೀತಿಯ ಕೆಮಿಕಲ್ನ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ದೇಹದ ಎಲ್ಲ ಅಂಗಗಳು ಬೆಳೆದು ಡೆವಲಪ್ ಆಗೋಕ್ಕೆ ಈ ಹಾರ್ಮೋನೇ ಕಾರಣ. ಚಿಕ್ಕ ಹುಡುಗಿಯಿಂದ ದೊಡ್ಡ ಹುಡುಗಿಯಾಗುವ ಹಂತವನ್ನು ನಾವು ಪ್ರೌಢಾವಸ್ಥೆ ಅಂತ ಕರಿತೀವಿ. ಅಂದರೆ ಇಂಗ್ಲೀಷ್ನಲ್ಲಿ ಪ್ಯೂಬರ್ಟಿ ಅಂತ ಹೇಳ್ತೀವಿ. ಇದು 13ರಿಂದ 19 ವರ್ಷದವರೆಗೆ ಇರುತ್ತೆ. ಈ ವಯಸ್ಸಲ್ಲಿ ಬರೀ ಫಿಸಿಕಲ್ ಗ್ರೋತ್ ಅಷ್ಟೇ ಅಲ್ಲ, ಮೆಂಟಲ್ ಡೆವಲಪ್ಮೆಂಟ್ ಕೂಡ ಆಗತ್ತೆ. ಅಂದರೆ ನಮ್ಮ ದೇಹ 2-3 ವರ್ಷಗಳಲ್ಲಿ ತುಂಬ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಇದರಿಂದ ನಮ್ಮ ಹೈಟ್ ಮತ್ತು ವೆಯ್ಟ್ ಎರಡೂ ಜಾಸ್ತಿ ಆಗುತ್ತೆ. ಈಗ ಪ್ಯೂಬರ್ಟಿಯಲ್ಲಿ ಹುಡುಗಿಯರಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನೋಡೋಣ. ಪ್ಯೂಬರ್ಟಿಯಲ್ಲಿ ಹುಡುಗಿಯರ ಸೊಂಟ ದೊಡ್ಡದಾಗತ್ತೆ, ಚೆಸ್ಟ್ ದಿನದಿಂದ ದಿನಕ್ಕೆ ದೊಡ್ಡದಾಗತ್ತೆ, ಹಾಗಾಗಿ ಬ್ರಾಗಳನ್ನು ಹಾಕೋಬೇಕಾಗತ್ತೆ. ಇನ್ನು ಹುಡುಗರಲ್ಲಿ ಫಿಸಿಕಲ್ ಗ್ರೋತ್ ಯಾವ ಥರ ಆಗುತ್ತೆ ಅನ್ನೋದಾದರೆ, ಹುಡುಗರಲ್ಲಿ ಶೋಲ್ಡರ್ ಅಗಲ ಆಗತ್ತೆ, ಸಣ್ಣದಾಗಿ ಮೀಸೆ ಗಡ್ಡ ಬರೋಕ್ಕೆ ಶುರುವಾಗುತ್ತೆ. ಆಮೇಲೆ ಧ್ವನಿ ಪೆಟ್ಟಿಗೆ ಲ್ಯಾರಿಂಗ್ಸ್ನಲ್ಲಿ ವೋಕಲ್ ಕಾರ್ಡ್ ದೊಡ್ಡದಾಗತ್ತೆ. ಹೀಗಾಗಿ ಕೆಲವರ ಕುತ್ತಿಗೆಯ ಮುಂಭಾಗದಲ್ಲಿ ಒಂದು ರೀತಿಯ ಗಂಟು ಕಾಣುತ್ತೆ. ಅದನ್ನು ಇಂಗ್ಲೀಷ್ನಲ್ಲಿ ಆಡಮ್ಸ್ ಆ್ಯಪಲ್ ಅಂತೀವಿ. ಹಾಗಾಗಿ ಹುಡುಗರ ವಾಯ್ಸ್ ಗಡ್ಸಾಗಿರುತ್ತೆ ಮತ್ತು ಹುಡುಗಿಯರ ವೋಕಲ್ ಕಾರ್ಡ್ ಹುಡುಗರ ವೋಕಲ್ ಕಾರ್ಡ್ನಷ್ಟೇನು ದೊಡ್ಡದಾಗಿ ಬೆಳೆದಿರಲ್ಲ. ಹಾಗಾಗಿ ಹುಡುಗಿಯರ ವಾಯ್ಸ್ ಸ್ಮೂತ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಚೇಂಜ್ ಅಂದರೆ, ಈ ವಯಸ್ಸಲ್ಲಿ ಹುಡುಗ ಮತ್ತು ಹುಡುಗಿ ಇಬ್ಬರಲ್ಲೂ ಕಂಕಳಲ್ಲಿ ಮತ್ತು ತಮ್ಮ ಪ್ರೈವೇಟ್ ಜಾಗಗಳಲ್ಲಿ ಕೂದಲು ಬೆಳೆಯುತ್ತೆ. ಇದೆಲ್ಲ ನ್ಯಾಚುರಲ್, ಇದಕ್ಕೆಲ್ಲ ಭಯ ಪಡೋದು ಅವಶ್ಯಕತೆ ಇಲ್ಲ. ಪ್ಯೂಬರ್ಟಿಯಲ್ಲಿ ಕೆಲವರ ಮುಖದ ಮೇಲೆ ಗುಳ್ಳೆ ಮತ್ತು ಮೊಡವೆಗಳಾಗತ್ತೆ.
ಇದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ಗುಳ್ಳೆಗಳು ಮುಖದಲ್ಲಿ ಬರಬಾರ್ದು ಅಂತ ಅಂದರೆ ದಿನಕ್ಕೆ 2ರಿಂದ 3 ಸರಿ ಸೋಪಿನಿಂದ ಮುಖ ತೊಳಿಬೇಕು. ಇದರಿಂದ ಸ್ವಲ್ಪ ದಿನಗಳಲ್ಲೇ ತಾನಾಗಿಯೇ ಮೊಡವೆಗಳು ಮಾಯ ಆಗತ್ತೆ. ಇವಾಗ ಗೊತ್ತಾಯ್ತು ನನಗೆ ಆಕೃತಿ ಯಾಕೆ ಬ್ರಾ ಹಾಕೋತಾಳೆ, ಆಮೇಲೆ ವಿಜೇತ್ ವಾಯ್ಸ್ ಯಾಕೆ ಆ ಥರ ಆಗಿದೆ ಅಂತ. Thanks ಕಣೆ ಅಕ್ಕ. ಇನ್ನು ಸ್ಕೂಲಲ್ಲಿ ನಡೆದಿತ್ತಲ್ಲ ಅದನ್ನೆಲ್ಲ ನೆನಪಿಸ್ಕೊಂಡು ನಗಾಡೋದು ಬಿಟ್ಟು ಓದ್ಕೊಳ್ಳೋಕೆ ಶುರು ಮಾಡು. ಆಯಿತು ಅಕ್ಕ. ಅಕ್ಕ ಅಕ್ಕ. ಏನೇ ಪುಟ್ಟಿ? ಇವತ್ತು ಸ್ಕೂಲಲ್ಲಿ ಏನಾಯ್ತು ಗೊತ್ತಾ? ಮಿಂಚು, ಎಲ್ಲ ಆಟ ಆಡಕ್ ಹೋಗಾಯ್ತು, ನಾವು ಹೋಗೋಣ ಬಾರೆ.
ನಾನು ಆಟಾಡೋಕ್ಕೆ ಬರಲ್ಲ ಕಣೆ, ನೀನೇ ಹೋಗೆ.
ಯಾಕೆ ಬರಲ್ಲ? ಏನಾಯ್ತು ನಿನಗೆ? ಬಾ ಹೋಗೋಣ.
ನೀನು ಯಾರಿಗೂ ಹೇಳಲ್ಲ ಅಂದರೆ ಹೇಳ್ತೀನಿ.
ಪ್ರಾಮಿಸ್ ಕಣೆ, ನಾನು ಯಾರಿಗೂ ಹೇಳಲ್ಲ.
ಯಾಕೋ ಪ್ಯಾಂಟ್ ಎಲ್ಲ ಒದ್ದೆ ಆದಂಗೆ ಆಗ್ತಾ ಇತ್ತಾ, ಅದಕ್ಕೆ ವಾಶ್ರೂಮ್ಗೆ ಹೋಗಿ ನೋಡಿದೆ, ಪ್ಯಾಂಟಿ ಎಲ್ಲ ಪೂರ್ತಿ ಬ್ಲಡ್ ಆಗಿದೆ ಕಣೆ. ನಂಗೆ ತುಂಬ ಭಯ ಆಗ್ತಾಯಿದೆ.
ಅಯ್ಯೋ, ಆ ಥರ ಆಗಿದ್ಯಾ ನಿನಗೆ? ಬಾ ಮತ್ತೆ ಮ್ಯಾಮ್ ಹತ್ರ ಹೋಗಿ ಹೇಳೋಣ. ಮ್ಯಾಮು ನಿಮ್ಮಮ್ಮಗೆ ಫೋನ್ ಮಾಡಿ ಕರೆಸ್ತಾರೆ.
ಬೇಡ ಕಣೆ ಮ್ಯಾಮ್ಗೆ ಹೇಳೋದು, ಆಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಹೆಂಗಿದ್ರು ಇನ್ನು ಅರ್ಧ ಗಂಟೆಲಿ ಸ್ಕೂಲ್ ಬಿಡುತ್ತಲ್ಲ, ಮನೆಗೆ ಹೋದ್ಮೇಲೆ ಅಮ್ಮಂಗೆ ಹೇಳ್ತೀನಿ.
ಆಯಿತು ಮಿಂಚು, ಮನೆಗೆ ಹೋದ ತಕ್ಷಣ ಅಮ್ಮಂಗೆ ಹೇಳಿ ಹಾಸ್ಪಿಟಲ್ಗೆ ಹೋಗು, ಆಯಿತಾ? ಅಕ್ಕ, ನೀನು ಹೇಗಿದ್ರು ಮೆಡಿಕಲ್ ಓದ್ತಾ ಇದೆಯಲ್ಲ, ಮಿಂಚುಗೆ ಏನು ಕಾಯಿಲೆ ಆಗಿರ್ಬೋದು ಅಂತ ಹೇಳ್ತೀಯಾ? ಅದು ಯಾವ ಕಾಯಿಲೆನೂ ಅಲ್ಲ, ಟೀನೇಜಲ್ಲಿ ಎಲ್ಲ ಹುಡುಗಿರ್ಗೂ ಈ ರೀತಿ ಆಗತ್ತೆ. ಅವಳಿಗೆ ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಗಿದೆ. ಮೆನ್ಸ್ಟ್ರಲ್ ಸೈಕಲ್ಲ? ಹಂಗಂದ್ರೆ ಏನಕ್ಕ? ಹೋದ್ವಾರ ನಾನು ನಿಂಗೆ ಪ್ಯೂಬರ್ಟಿಯಲ್ಲಿ ಅಂದರೆ ಟೀನೇಜಲ್ಲಿ ಯಾವ ರೀತಿ ಗ್ರೋತ್ ಆಗುತ್ತೆ ಅಂತ ಹೇಳಿದ್ದೆ, ನೆನಪಿದೆಯಾ? ನೆನಪಿದೆ. ಅಮ್ಮಂಗೆ ನಾನು ನೀನು ಇಬ್ಬರು ಮಕ್ಕಳು. ನಾವು ಹೇಗೆ ಹುಟ್ಟಿದ್ವಿ? ಅಮ್ಮನ ಹೊಟ್ಟೆಲಿ. ಅಮ್ಮ ಯಾರ ಮಗಳು? ಅಜ್ಜಿ ಮಗಳು. ಅಂದರೆ ಅಜ್ಜಿ ಹೊಟ್ಟೆಲಿ ಅಮ್ಮ ಹುಟ್ಟಿದ್ದು ಅಲ್ವಾ? ನೋಡು ಪುಟ್ಟಿ, ಅಜ್ಜಿ ಅಮ್ಮ ಇಬ್ಬರು ಮೊದಲು ಮಗುವಾಗಿ, ಆಮೇಲೆ ಹುಡುಗಿಯಾಗಿ, ಅವರು ಟೀನೇಜಿಗೆ ಬಂದು ದೊಡ್ಡೋರಾದ್ಮೇಲೆ ನಾವಿಬ್ಬರು ಹುಟ್ಟಿರೋದು ಅಲ್ವಾ? ಈಗ ಮೆನ್ಸುರೇಷನ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಮಕ್ಕಳು ಹೇಗೆ ಹುಟ್ಟುತ್ತೆ ಮತ್ತು ಮಗು ಎಲ್ಲಿ ಬೆಳೆಯುತ್ತೆ ಅನ್ನೋದನ್ನು ಹೇಳ್ತೀನಿ ಕೇಳು. ಇದು ಗರ್ಭಾಶಯ ಅಂದರೆ ಯುಟರಸ್. ಇದು ನಮ್ಮ ಕೆಳ ಹೊಟ್ಟೆಯಲ್ಲಿರುತ್ತೆ. ಯುಟರಸ್ನಲ್ಲಿ ಎರಡು ಟ್ಯೂಬ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ. ಇದನ್ನು ನಾವು ಫಾಲೋಪಿಯನ್ ಟ್ಯೂಬ್ ಅಂತ ಕರಿತೀವಿ. ಫಾಲೋಪಿಯನ್ ಟ್ಯೂಬ್ಗಳ ಹತ್ತಿರದಲ್ಲಿ ಅಂಡಾಶಯ ಅಂದರೆ ಓವರಿ ಇರುತ್ತೆ. ಎರಡು ಓವರಿಗಳಲ್ಲಿ ಸಾಕಷ್ಟು ಎಗ್ ಸೆಲ್ಸ್ ಇರುತ್ತೆ. ಇವುಗಳನ್ನು ನಾವು ಓವಾ ಅಂತ ಕರಿತೀವಿ. ಒಂದೇ ಒಂದು ಎಗ್ಸೆಲ್ನ ನಾವು ಓವಮ್ ಅಂತ ಕರಿತೀವಿ. ಮುಂದೆ ಈ ಓವಮ್ಮೆ ದೊಡ್ಡದಾಗ್ತಾ ಭ್ರೂಣ ಅಥವಾ ಮಗುವಾಗಿ ಬೆಳೆಯೋದು. ಅದು ಹೇಗೆ ಅನ್ನೋದನ್ನು ನಾನಿವಾಗ ನಿಂಗೆ ತಿಳಿಸ್ಕೊಡ್ತೀನಿ ನೋಡು. ಹುಡುಗಿ ಮತ್ತು ಹುಡುಗ ಇಬ್ಬರಲ್ಲೂ pituitary gland follicle stimulating hormone FSH ಮತ್ತು ಲ್ಯೂಟಿನೈಸಿಂಗ್ ಹಾರ್ಮೋನ್ LH ಅನ್ನೋ ಎರಡು ಹಾರ್ಮೋನ್ಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ.
ಈ ಹಾರ್ಮೋನ್ಗಳು ಬ್ಲಡ್ ಸ್ಟ್ರೀಮ್ನ ಮೂಲಕ ಹುಡುಗಿಯರಲ್ಲಿ ಓವರಿಗೆ, ಹುಡುಗರಲ್ಲಿ ಟೆಸ್ಟಿಸ್ಗೆ ಹೋಗಿ ತಲುಪುತ್ತೆ. ಆಗ ಹುಡುಗಿಯರ ಓವರಿಯಲ್ಲಿ ಈಸ್ಟ್ರೋಜನ್ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತೆ. ಇದರಿಂದ ಎರಡು ಓವರಿಯ ಯಾವುದಾದ್ರೂ ಒಂದು ಓವರಿಯ ಎಕ್ಸೆಲ್ಗಳಲ್ಲಿ ಕೆಲವು ದಪ್ಪದಾಗ್ತಾ ಹೋಗಿ ಅವುಗಳಲ್ಲಿ ಒಂದು ಮೆಚೂರ್ ಆಗಿರೋ ಓವಮ್ ಓವರಿಯಿಂದ ಹೊರಗೆ ಬರುತ್ತೆ. ಇದನ್ನು ನಾವು ಓವ್ಯುಲೇಷನ್ ಅಂತ ಕರಿತೀವಿ. ಹಾಗೆ ಹುಡುಗರ ಟೆಸ್ಟಿಸ್ಗೆ FSH ಮತ್ತು LH ಹಾರ್ಮೋನ್ಗಳು ತಲುಪಿದಾಗ ಟೆಸ್ಟೋಸ್ಟೆರೋನ್ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತೆ. ಆಗ ಹುಡುಗರಲ್ಲಿ ಸ್ಪರ್ಮ್ ಪ್ರೊಡಕ್ಷನ್ ಶುರು ಆಗುತ್ತೆ. ಹುಡುಗಿಯರು ಪೀರಿಯಡ್ಸ್ ಆಗಿ 14 ದಿನಗಳಾಗೋ ಹೊತ್ತಿಗೆ ಯುಟಿರಸ್ನ ಒಳಗೆ ಒಂದು ಮೃದು ಅಂಗಾಂಶ ಅಂದರೆ ಸಾಫ್ಟ್ ಟಿಶ್ಯೂ ಫಾರ್ಮ್ ಆಗುತ್ತೆ. ಒಂದು ಮೆಚೂರ್ ಆಗಿರೋ ಓವಮ್ ಓವರಿಯಿಂದ ಹೊರಗೆ ಬಂದು ಫಾಲೋಪಿಯನ್ ಟ್ಯೂಬ್ ಒಳಗೆ ಪ್ರವೇಶ ಮಾಡುತ್ತೆ. ಅದು ಅಲ್ಲಿ ವೀರ್ಯಾಣು ಅಥವಾ ಸ್ಪರ್ಮ್ಗಾಗಿ 2 ದಿನಗಳ ಕಾಲ ಕಾಯುತ್ತೆ. ಯಾವುದಾದ್ರೂ ವೀರ್ಯಾಣು ಅಥವಾ ಸ್ಪರ್ಮ್ ಜೊತೆ ಯುನೈಟ್ ಆದರೆ ಆಗ ಅದು ಯುಟಿರಸ್ ಒಳಗೆ ಸಾಫ್ಟ್ ಟಿಶ್ಯೂ ಇದೆಯಲ್ಲ ಅಲ್ಲಿಗೆ ತಲುಪತ್ತೆ. ಅಲ್ಲಿ ಅದು ಭ್ರೂಣ ಅಥವಾ ಮಗುವಾಗಿ ರೂಪುಗೊಳ್ಳುತ್ತೆ. ಫಾಲೋಪಿಯನ್ ಟ್ಯೂಬಲ್ಲಿ ಓವಮ್ 2 ದಿನಗಳವರೆಗೆ ಕಾಯುವ ಸಂದರ್ಭದಲ್ಲಿ ಯಾವುದೇ ವೀರ್ಯಾಣು ಅಥವಾ ಸ್ಪರ್ಮ್ ಯುನೈಟ್ ಆಗಲಿಲ್ಲ ಅಂತಂದರೆ ಓವಮ್ ಫಾಲೋಪಿಯನ್ ಟ್ಯೂಬ್ನಲ್ಲೇ ಡೆಸ್ಟ್ರಾಯ್ ಆಗಿಬಿಡುತ್ತೆ. ಇದಾದ 2 ವಾರಗಳ ನಂತರ ಯುಟಿರಸ್ನಲ್ಲಿ ಸಾಫ್ಟ್ ಟಿಶ್ಯೂ ಫಾರ್ಮ್ ಆಗಿರುತ್ತಲ್ಲ, ಅದು ಯುಟಿರಸ್ನಿಂದ ಕಳಚ್ಕೊಂಡು ರಕ್ತದ ಜೊತೆ ಯೋನಿಯ ಮೂಲಕ ಹೊರಗೆ ಬರುತ್ತೆ. ಇದನ್ನು ನಾವು ಮೆನ್ಸ್ಟ್ರಲ್ ಸೈಕಲ್ ಅಂತ ಕರಿತೀವಿ. ಈ ಸಂದರ್ಭದಲ್ಲಿ ಸುಮಾರು 2ರಿಂದ 5 ದಿನಗಳವರೆಗೆ ಯೋನಿಯ ಮೂಲಕ ರಕ್ತ ಹೊರಗೆ ಬರುತ್ತೆ. ಇದು ನಾರ್ಮಲ್. ಹಾಗಾಗಿ ಈ ಸಂದರ್ಭದಲ್ಲಿ ಕಾಟನ್ ಬಟ್ಟೆಗಳನ್ನು ಅಥವಾ ಸ್ಯಾನಿಟರಿ ಪ್ಯಾಡ್ಗಳನ್ನು ಬಳಸಬೇಕಾಗತ್ತೆ. ಒಂದು ದಿನಕ್ಕೆ 2ರಿಂದ 4 ಸ್ಯಾನಿಟರಿ ಪ್ಯಾಡ್ಗಳ ಅವಶ್ಯಕತೆ ಬಂದರೆ ಅದು ನಾರ್ಮಲ್. ಅದಕ್ಕಿಂತ ಹೆಚ್ಚು ಪ್ಯಾಡ್ಗಳು ಬಳಸುವಂತಾದರೆ ಡಾಕ್ಟರ್ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಮತ್ತು ಆ ಸಂದರ್ಭದಲ್ಲಿ ಸೆಲ್ಫ್ ಹೈಜೀನ್ ಬಹಳ ಮುಖ್ಯ. ಹಾಗಾಗಿ ಪ್ರತಿನಿತ್ಯ ಸ್ನಾನ ಮಾಡಬೇಕು. ಪ್ರತಿ ಸರಿ ಪ್ಯಾಡ್ಗಳನ್ನ ಚೇಂಜ್ ಮಾಡಿದಾಗ ಆ ಜಾಗವನ್ನು ಶುಚಿಯಾಗಿಟ್ಕೊಳ್ಳೋದು ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಇನ್ಫೆಕ್ಷನ್ ಆಗಿಬಿಡುತ್ತೆ. ಹೀಗೆ ಮೆನ್ಸ್ಟ್ರಲ್ ಸೈಕಲ್ ಪ್ರತಿ 28 ದಿನಕ್ಕೊಂದ್ಸರಿ ಆಗತ್ತೆ.
ಇದೆಲ್ಲ ನೋಡಿದ್ಮೇಲೆ ನನ್ನ ತಲೆಯಲ್ಲಿ ಒಂದಷ್ಟು ಡೌಟ್ ಬರ್ತಾ ಇದೆ ಅಕ್ಕ.
ನಿನಗೇನೇ ಡೌಟ್ ಇದ್ರೂ ಕೇಳು ಪುಟ್ಟಿ, ನಾನು ಎಲ್ಲ ಕ್ಲಿಯರ್ ಮಾಡ್ತೀನಿ.
ಅಕ್ಕ, ಯುಟೆರಸ್ಸಿಂದ ಬ್ಲಡ್ ಬರಬೇಕಾದ್ರೆ ನಮಗೆ ನೋವಾಗಲ್ವಾ?
ಕೆಲವ್ರಿಗೆ ಕೆಳ ಹೊಟ್ಟೆಲಿ ನೋವು ಬರುತ್ತೆ, ಮತ್ತೆ ಕೆಲವ್ರಿಗೆ ಸುಸ್ತಾಗತ್ತೆ. ಇದು ಎಲ್ಲರಲ್ಲೂ ಕಾಮನ್ ಆಗಿರುತ್ತೆ. ಹಾಗಾಗಿ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲಸದಲ್ಲಿ ನಾವು ಆ್ಯಕ್ಟಿವ್ ಆಗಿರಬೇಕು. ಯಾಕೆ ಅಂದರೆ ನಾವು ನಮ್ಮ ಗಮನನ ಬೇರೆ ಕಡೆ ಡೈವರ್ಟ್ ಮಾಡಿಕೊಂಡ್ರೆ ಆ ನೋವು ನಮಗೆ ಕಂಡುಬರಲ್ಲ. ತೀರಾ ನಮಗೆ ನೋವು ತಡೆಯೋಕ್ಕೆ ಆಗ್ತಾ ಇಲ್ಲ ಅಂದಾಗ ಡಾಕ್ಟರ್ ಕನ್ಸಲ್ಟ್ ಮಾಡೋದು ಒಳ್ಳೆಯದು.
ಅಕ್ಕ, ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಗಿಬಿಟ್ರೆ ನಮಗೆ ಮಕ್ಕಳಾಗ್ಬಿಡುತ್ತಾ?
ಒಳ್ಳೆ ಪ್ರಶ್ನೆ ಕೇಳಿದೆ ಪುಟ್ಟಿ. ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಯಿತು ಅಂದರೆ ಮುಂದೆ ನೀನು ದೊಡ್ಡೋಳಾದ್ಮೇಲೆ ಮಗು ಮಾಡ್ಕೊಳ್ಳೋ ಸಾಮರ್ಥ್ಯ ಬಂತು ಅಷ್ಟೆ. ಆದರೆ ನೀನಿನ್ನೂ ಚಿಕ್ಕೋಳು, ನಿನ್ನ ಬಾಡಿಗೆ ಮಗುವನ್ನು ಬೆಳೆಸೋಷ್ಟು ಶಕ್ತಿ ಇರಲ್ಲ. ಮಕ್ಕಳನ್ನು ಬೆಳೆಸಬೇಕು ಅಂದರೆ ಮಿನಿಮಮ್ 20 ವರ್ಷನಾದರೂ ಆಗಿರಬೇಕು. ಮೆನ್ಸ್ಟ್ರಲ್ ಸೈಕಲ್ ಸರಿಯಾಗಿ ಟೀನೇಜಲ್ಲಿ ಶುರುವಾಯಿತು ಅಂದರೆ ನೀನು ಆರೋಗ್ಯವಾಗಿದೆಯಾ ಅಂತ, ಜೊತೆಗೆ ನಿನ್ನ ಗ್ರೋತ್ ಸರಿಯಾಗಿ ಆಗ್ತಾ ಇದೆ ಅಂತ ಅರ್ಥ. ಇವಾಗ ನಂಗೆಲ್ಲ ಕ್ಲಿಯರ್ ಆಗಿ ಅರ್ಥ ಆಯಿತು ಅಕ್ಕ. ಆದರೆ ನಂಗೊಂದು ಡೌಟು. ಮಿಂಚುಗೂ ನಂಗೂ 13 ವರ್ಷ, ಆದರೆ ಮಿಂಚುಗೆ ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಗಿದೆ, ನಂಗೆ ಯಾಕಾಗಿಲ್ಲ? ಎಲ್ರಿಗೂ ಮೆನ್ಸ್ಟ್ರಲ್ ಸೈಕಲ್ 13 ವರ್ಷಕ್ಕೆ ಶುರುವಾಗಬೇಕು ಅಂತ ಏನಿಲ್ಲ. ಸಾಮಾನ್ಯವಾಗಿ ಹುಡುಗಿರಲ್ಲಿ 10ರಿಂದ 15 ವರ್ಷದೊಳಗೆ ಯಾವಾಗ ಬೇಕಾದ್ರೂ ಆಗತ್ತೆ. ಇನ್ ಕೇಸ್ 16 ವರ್ಷ ಆದರೂ ಮೆನ್ಸ್ಟ್ರಲ್ ಸೈಕಲ್ ಶುರುವಾಗಲಿಲ್ಲ ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅಕ್ಕ, ಎಲ್ಲ ಹುಡುಗಿರ್ಗೂ 28 ಡೇಸ್ ಆದಮೇಲೆ ಪೀರಿಯಡ್ಸ್ ಆಗುತ್ತಾ? ಇಲ್ಲ ಪುಟ್ಟಿ, ಎಲ್ಲರ ಮೆನ್ಸ್ಟ್ರಲ್ ಸೈಕಲ್ಲು 28 ದಿನನೇ ಇರಲ್ಲ. ಕೆಲವ್ರಿಗೆ 21 ದಿನಗಳಷ್ಟರಲ್ಲೇ ಪೀರಿಯಡ್ ಆಗಿಬಿಡುತ್ತೆ. ಇನ್ನು ಕೆಲವ್ರಿಗೆ 35 ದಿನಗಳಾದಮೇಲೆ ಪೀರಿಯಡ್ ಆಗುತ್ತೆ. ಹಾಗಾಗಿ 21ರಿಂದ 35 ದಿನಗಳ ಟೈಮ್ ಪೀರಿಯಡಲ್ಲಿ ಮೆನ್ಸುರೇಷನ್ ಆಗೋದು ನಾರ್ಮಲ್ ಅಂತ. ಅದಕ್ಕಿಂತ ಹೆಚ್ಚು ದಿನ ಆದರೆ ಒಂದ್ಸಲಿ ಡಾಕ್ಟರ್ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅಕ್ಕ, ಯಾಕೆ ಇವತ್ತು ಇಷ್ಟೊಂದು ಲೇಟು? ಇವತ್ತು ನನಗೆ ಸ್ಪೆಷಲ್ ಕ್ಲಾಸ್ ಇತ್ತು, ಅದಕ್ಕೆ ಲೇಟ್ ಆಯಿತು.
ಇವತ್ತು ನಮ್ಮ ಸ್ಕೂಲ್ ವಾಶ್ರೂಮ್ಗೆ ಲಾಕ್ ಮಾಡಿಬಿಟ್ಟಿದ್ರು. ನಮಗೆಲ್ಲ ಅರ್ಜೆಂಟ್ ಆದರೂ ಹೋಗೋಕ್ಕೆ ಆಗಲಿಲ್ಲ ಅಕ್ಕ. ಯಾಕೆ ಗೊತ್ತಾ? ಎಷ್ಟೊಂದು ಜನ ಹುಡುಗಿರು ಪೀರಿಯಡ್ಸ್ ಪ್ಯಾಡ್ಸ್ನೆಲ್ಲ ಟಾಯ್ಲೆಟ್ ಒಳಗಡೆ ಹಾಕ್ಬಿಟ್ಟಿದ್ದಾರೆ ಅಕ್ಕ. ಅದಕ್ಕೆ ಡ್ರೈನೇಜ್ ಎಲ್ಲ ಫುಲ್ ಬ್ಲಾಕ್ ಆಗ್ಬಿಟ್ಟಿತ್ತಂತೆ. ಹಾಗಾಗಿ ಇವತ್ತು ವಾಶ್ರೂಮ್ ಕ್ಲೋಸ್ ಮಾಡಿಬಿಟ್ಟಿದ್ರು ಅಕ್ಕ.
ಈ ಪೀರಿಯಡ್ಸ್ ಪ್ಯಾಡ್ಸಿಂದ ಎನ್ವೈರ್ನಮೆಂಟಲ್ ಪೊಲ್ಯೂಷನ್ ತುಂಬಾ ಆಗ್ತಾ ಇದೆ. ಪೀರಿಯಡ್ ಪ್ಯಾಂಟೀಸಿಂದ ಆಗ್ತಾ ಇರುವಂತಹ ಎನ್ವೈರ್ನಮೆಂಟಲ್ ಪೊಲ್ಯೂಷನ್ ತಡೆಯೋಕ್ಕೋಸ್ಕರ ಡಾಕ್ಟರ್ಸ್ ಎಲ್ಲ ಇವಾಗ ರೀಯೂಸಬಲ್ ಪ್ಯಾಡ್ಸ್ ಮತ್ತು ಪೀರಿಯಡ್ ಪ್ಯಾಂಟೀಸ್ನ ಬಳಸೋಕ್ಕೆ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ಹೌದಾ ಅಕ್ಕ? ಹಾಗಾದ್ರೆ ನನ್ನ ಫ್ರೆಂಡ್ಸ್ಗೆಲ್ಲ ಇದನ್ನೇ ಯೂಸ್ ಮಾಡೋಕೆ ಹೇಳ್ತೀನಿ. ಅಕ್ಕ, ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ? ಇವತ್ತು ಎಲ್ಲ ಟೆಸ್ಟ್ ಪೇಪರು ಕೊಟ್ಟರು, ಎಲ್ಲದರಲ್ಲೂ ನಾನೇ ಟಾಪರು. ಕ್ಲಾಸ್ ಟಾಪರೇ ನಾನು.
ಕ್ಲಾಸಲ್ಲಿ ಸುರೇಖ ಅಲ್ವಾ ಯಾವಾಗಲೂ ಟಾಪರ್ ಆಗ್ತಾ ಇದ್ದಿದ್ದು?
ಸುರೇಖ ಚೆನ್ನಾಗೇ ಓದ್ತಾ ಇಲ್ಲ ಅಕ್ಕ. ಮ್ಯಾಮ್ ತುಂಬ ಬೈತಾ ಇದ್ರು, ನಿಂದು ನಡವಳಿಕೆ ಎಲ್ಲ ಚೇಂಜ್ ಆಗಿದೆ ಇವಾಗ, ಮೊದಲು ಥರ ಇಲ್ಲ ನೀನು ಅಂತ. ಅಕ್ಕ, ನಿಂಗೆ ಗೊತ್ತಾ, 10th standard ಹುಡುಗನ ಅವಳು ಲವ್ ಮಾಡ್ತಾ ಇದ್ದಾಳಂತೆ.
6th 7thಲ್ಲಿ ಟಾಪರ್ ಆಗಿದ್ನಲ್ಲ ಅಭಿಲಾಷು, ಅವನಿವಾಗ ಸರಿಯಾಗಿ ಓದ್ತಾ ಇಲ್ಲ. ಅವನು ಯಾವಾಗಲೂ ಮೂಡಿಯಾಗಿರ್ತಾನೆ, ಏನೋ ಕಳ್ಕೊಂಡಂಗಿರ್ತಾನೆ ಅಕ್ಕ, ವಿಚಿತ್ರವಾಗಿ ಆಡ್ತಾನೆ. ಟೀನೇಜಲ್ಲಿ ಹುಡುಗರು ಹುಡುಗಿರಿಗೆ, ಹುಡುಗಿರು ಹುಡುಗರಿಗೆ ಅಟ್ರಾಕ್ಟ್ ಆಗೋದು ಕಾಮನ್ ಪುಟ್ಟಿ. ಆಮೇಲೆ ಅವಾಗವಾಗ ಮೂಡ್ ಚೇಂಜ್ ಆಗೋದು ಕಾಮನ್ನೇ. ಟೀನೇಜಲ್ಲಿ ಬ್ರೈನ್ ತುಂಬ ಫಾಸ್ಟಾಗಿ ಡೆವಲಪ್ ಆಗುತ್ತೆ, ಹಾಗಾಗಿ ಬ್ರೈನಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಇದು ಒಳ್ಳೆ ವಿಷಯನೇ, ಆದರೆ ಅವರ ಮಾನಸಿಕ ಸ್ಥಿತಿ ಮೇಲೆ ಇದು ತುಂಬ ಪ್ರಭಾವ ಬೀರುತ್ತೆ. ಇದಕ್ಕೆ ಕಾರಣ ಏನಂದರೆ, ಟೀನೇಜರ್ಸಲ್ಲಿ ಎರಡು ಇಂಪಾರ್ಟೆಂಟ್ ಪಾರ್ಟ್ಸ್ ಡೆವಲಪ್ಮೆಂಟ್ ಸ್ಟೇಜಲ್ಲಿ ಇರುತ್ತೆ. ಅವು ಯಾವುದಂದರೆ ಒಂದು ಲಿಂಬಿಕ್ ಸಿಸ್ಟಮ್, ಮತ್ತೊಂದು prefrontal cortex. Limbic system ಎಮೋಷನ್ಗೆ ರೆಸ್ಪಾನ್ಸ್ ಆದರೆ prefrontal cortex decision making, emotion control ಮತ್ತು ಜಡ್ಜ್ಮೆಂಟ್ ತಗೊಳ್ಳುವಂತಹ ಕೆಲಸ ಮಾಡುತ್ತೆ. ಆದರೆ ಈ ಟೀನೇಜಲ್ಲಿ ಇವು ಇನ್ನೂ ಡೆವಲಪಿಂಗ್ ಸ್ಟೇಜಲ್ಲಿರೋದ್ರಿಂದ ಟೀನೇಜರ್ಸ್ ಪ್ರಾಪರಾಗಿ ಡಿಸಿಷನ್ ತಗೊಳ್ಳೋದ್ರಲ್ಲಿ, ಸರಿಯಾಗಿ ಜಡ್ಜ್ಮೆಂಟ್ ಮಾಡೋದ್ರಲ್ಲಿ, ಸರಿ ತಪ್ಪುಗಳ ನಿರ್ಧಾರ ತಗೊಳ್ಳೋದ್ರಲ್ಲಿ ಕನ್ಫ್ಯೂಸ್ ಆಗ್ತಾರೆ. ಹಾಗಾಗಿ ಟೀನೇಜಲ್ಲಿ ಆಗಾಗ ಮೂಡ್ ಚೇಂಜ್ ಆಗುತ್ತೆ, ಬೇಗ ಬೇಜಾರಾಗೋದು, ಬೇಗ ಕೋಪ ಬರೋದು, ಬೇಗ ಅಳು ಬರೋದು, ನಗು ಬರೋದು ಇವೆಲ್ಲ ಆಗ್ತಾ ಇರುತ್ತೆ. ಆಮೇಲೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದಲೂ ಪದೇ ಪದೇ ಮೂಡ್ ಚೇಂಜ್ ಆಗುತ್ತೆ. ನಾನು ನಿಮಗೆ ಈಗಾಗಲೇ ಈಸ್ಟ್ರೋಜನ್ ಮತ್ತು ಟೆಸ್ಟೋಸ್ಟಿರೋನ್ ಹಾರ್ಮೋನ್ಗಳ ಬಗ್ಗೆ ಹೇಳಿದ್ದೀನಲ್ಲ, ಇವು ಬರೀ ರಿಪ್ರೊಡಕ್ಷನ್ಗೆ ಅಷ್ಟೇ ಅಲ್ಲ, ಟೀನೇಜರ್ಸ್ನ ಎಮೋಷನ್ನ ಕಂಟ್ರೋಲ್ ಮಾಡುತ್ತೆ. ಮೆನ್ಸ್ಟ್ರಲ್ ಸೈಕಲ್ ಟೈಮಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಪ್ರೊಡಕ್ಷನ್ನಲ್ಲಿ ಏನಾದರೂ ಏರುಪೇರಾದರೆ ಹುಡುಗಿರಲ್ಲಿ ಕೋಪ ಬರೋದು, ದುಃಖ ಆಗೋದು, ಇರಿಟೇಟಿಂಗ್ ಅನಿಸೋದು ಇವೆಲ್ಲ ಆಗುತ್ತೆ. ಇನ್ನು ಹುಡುಗರಲ್ಲಿ ಟೆಸ್ಟೋಸ್ಟಿರೋನ್ ಲೆವೆಲ್ ಇಂಬ್ಯಾಲೆನ್ಸ್ ಆದರೆ ಅವರು ಮೆಂಟಲ್ ಡಿಸ್ಟರ್ಬ್ ಆಗ್ತಾರೆ, ಫ್ರೀಕ್ವೆಂಟ್ ಆಗಿ ಮೂಡ್ ಚೇಂಜ್ ಆಗುತ್ತೆ. ಈ ಟೀನೇಜರ್ಸ್ ಈ ಕಡೆ ಚೈಲ್ಡು ಅಲ್ಲ, ಆ ಕಡೆ ಅಡಲ್ಟು ಅಲ್ಲ. ಹಾಗಾಗಿ ಅವರ ಐಡೆಂಟಿಟಿ ಬಗ್ಗೆ ತುಂಬ ಕನ್ಫ್ಯೂಷನ್ ಶುರು ಆಗುತ್ತೆ. ನಾನು ನೋಡೋಕೆ ಹೇಗೆ ಕಾಣ್ತೀನಿ ಮತ್ತು ಬೇರೆಯವ್ರು ನನ್ನ ಬಗ್ಗೆ ಏನು ಅನ್ಕೋತಾರೆ, ನನಗ್ಯಾಕೆ ಆಪೋಸಿಟ್ ಸೆಕ್ಸ್ ಮೇಲೆ ಅಟ್ರಾಕ್ಷನ್ ಆಗ್ತಾ ಇದೆ, ಹೀಗೆ ಅನೇಕ ಪ್ರಶ್ನೆಗಳು ಅವ್ರ ಮನಸ್ಸಲ್ಲಿ ಕಾಡುತ್ತೆ. ಹಾಗಾಗಿ ಅವರು ಒಬ್ಬರೇ ಇರೋಕ್ಕೆ ಇಷ್ಟಪಡ್ತಾರೆ ಮತ್ತು ಅವ್ರ ಏಜವ್ರ ಜೊತೆನೇ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಅಕ್ಕ, ಟೀನೇಜಲ್ಲಿ ಮೂಡ್ ಚೇಂಜ್ ಆಗೋಕ್ಕೆ ಹಾರ್ಮೋನ್ ಇಂಬ್ಯಾಲೆನ್ಸೇ ಕಾರಣ ಅಂತ ಗೊತ್ತಾಯಿತು. ಹಾಗಾದರೆ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ಸೆಕ್ರೇಟ್ ಆಗೋಕ್ಕೆ ಏನು ಮಾಡಬೇಕು? ವೆರಿ ಗುಡ್, ಒಳ್ಳೆ ಪ್ರಶ್ನೆ ಕೇಳಿದೆ ಪುಟ್ಟಿ. ನಾನೀಗ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ಸೆಕ್ರೇಟ್ ಆಗೋಕ್ಕೆ ನಾವು ಏನೆಲ್ಲ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ಕೇಳು. ಊಟದಲ್ಲಿ ಬ್ಯಾಲೆನ್ಸ್ ಡಯಟ್ ಇರಬೇಕು. ಅಂದರೆ ಹಣ್ಣು, ತರಕಾರಿ, ಕಾಳು, ಅನ್ನ, ಮುದ್ದೆ, ಚಪಾತಿ, ಮೊಟ್ಟೆ, ಮೀನು, ಚಿಕನ್ ಇವನ್ನೆಲ್ಲ ತಿನ್ನಬೇಕು. ಆದರೆ ಟೀನೇಜಲ್ಲಿ ಬರೀ ಅನ್ಹೆಲ್ದಿ ಫುಡ್ಡೇ ಇಷ್ಟ ಆಗೋದು. ಅಂದರೆ ice cream, chips, French fries, bakery item ಅಲ್ವಾ? ಸಾಕಷ್ಟು ನೀರು ಕುಡಿಬೇಕು, ಸರಿಯಾಗಿ ನಿದ್ದೆ ಮಾಡಬೇಕು, ಪ್ರತಿನಿತ್ಯ ಎಕ್ಸಸೈಸ್ ಮಾಡಬೇಕು, ಆಮೇಲೆ ಅತಿಯಾಗಿ ಮೊಬೈಲ್ ಯೂಸ್ ಮಾಡೋದನ್ನು ಬಿಡಬೇಕು. ಇಷ್ಟು ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಟೀನೇಜರ್ಸ್ನ ಫಿಸಿಕಲ್ ಹಾಗೂ ಮೆಂಟಲ್ ಹೆಲ್ತ್ ಎರಡು ಬ್ಯಾಲೆನ್ಸ್ ಆಗಿರುತ್ತೆ. Healthy lifestyle gives you happy life. ಏನಂತೀಯಾ? S ಅಂತೀನಿ.